ಎಷ್ಟು ಜನ ಕೆಟ್ಟ ವ್ಯವಸ್ಥೆ ಒಳಗಡೆ ಕುಲುಗೆಟ್ಟು ಹೋಗಿದ್ದಾರೋ ಅಷ್ಟೇ ಜನ ಒಳ್ಳೆಯವರು ಕೂಡ ಪೊಲೀಸ್ ಇಲಾಖೆಯಲ್ಲಿ ತಮ್ಮ ಕರ್ತವ್ಯವನ್ನ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಸಂತಸದ ವಿಚಾರ. ಆ ನಿನ್ನೆಗೂ ಇವತ್ತಿಗೂ ಹೋಲಿಕೆ ಮಾಡಿ ನೋಡಿದಾಗ ನಿನ್ನೆ ಆಗದಂತಹ ಕೆಲಸ ಇವತ್ತು ಆಗ್ತಾ ಇದೆ ಅಂದ್ರೆ ಕೆಲವೊಂದಿಷ್ಟು ಒಳ್ಳೆಯ ಅಧಿಕಾರಿಗಳು ಇದ್ದಾರೆ ರಾಜ್ಯದಲ್ಲಿ, ಅದನ್ನ ನಾವು ಪರಿಗಣಿಸ್ಕೋಬೇಕು ಅಂತ ಹೇಳ್ತಾ ನನ್ನ ವಿಚಾರವನ್ನ ನಮ್ಮ ಶ್ರೀವಾರಿ ನಾಗರಾಜು, ನನಗಿಂತ ಹೆಚ್ಚಾಗಿ ಆ ಇದು ದೂರಿನಲ್ಲಿ ಜಾಸ್ತಿ ಶ್ರಮ ಹಾಕಿದಂತವ್ರು ಶ್ರೀವಾರಿ ನಾಗರಾಜು ಅವರು ಮಾತಾಡ್ತಾರೆ. ದಯವಿಟ್ಟು ಮಾತಾಡಿ ಶ್ರೀವಾರಿ.
ಬಹುಮುಖ್ಯವಾಗಿ ಪೊಲೀಸ್ ಇಲಾಖೆ ಇವತ್ತೇನಿದೆ, ಬಹುಶಃ ನಾವು KRS ಪಕ್ಷ ಅಂದ್ರೆ ಪೊಲೀಸ್ ಇಲಾಖೆ ಅಲ್ಲ, ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಬಟ್ ಇಂದಿನ ವ್ಯವಸ್ಥೆಗೆ ನಾವು ಇವತ್ತು ಯಾಕೆ ನಿಂತಿದ್ವಿ ಅಂದ್ರೆ, ಒಬ್ರು ಯಾರು ಧ್ವನಿ ಇಲ್ಲ, ಅವ್ರಿಗೆ ಧ್ವನಿ ಆಗ್ಬೇಕು. ಇದೇನು ನಾವೇನು ಹೊಸದಾಗಿ ನಾವು ಮಾಡ್ಬೇಕು ಅಂತ ಏನಿರ್ಲಿಲ್ಲ. ಇದು ಇಲಾಖೆಯಲ್ಲಿರುವಂತ ಕಾನೂನುಗಳಿದೆ, ಅವ್ರ ಕರ್ತವ್ಯಗಳು. ಈಗ ಹೇಗೆ ನಾವು ಬೆಳಗ್ಗೆ ಎದ್ರು ಊಟ ಮಾಡ್ತೀವಿ, ತಿಂಡಿ ಮಾಡ್ತೀವಿ, ನೀರು ಕುಡಿತೀವಿ, ಹಾಗೆ ಇಲಾಖೆಗಳಲ್ಲೇ ಯಾರೇ ದೂರುದಾರರು ಬಂದು ದೂರು ತಗೊಬೇಕು. ಇದು ಶಿಕ್ಷೆ ಇದೇನು ಆಗಿದೆಯೋ ಆಗಿಲ್ವೋ ಇನ್ನೊಂದೇನಿದೆ, ಇನ್ವೆಸ್ಟಿಗೇಷನ್ ಆಗಿ ಕಾನೂನು ಕ್ರಮ ಏನಿದೆ, ಇದನ್ನೇನು ಅಪರಾಧಿನೋ ಅಪರಾಧಿ ಅಲ್ವೋ ಅಂತ ಡಿಸೈಡ್ ಮಾಡೋದು ಬಂದು ಕೋರ್ಟ್ಗಳು. ನಾನು ಈ ಮೂಲಕ ಕೇಳ್ಕೊಳ್ಳೋದು, ಪೊಲೀಸ್ ಇಲಾಖೆಗಳಲ್ಲಿ ಮುಖ್ಯವಾಗಿ ಬಂದಾಗ ಇಂಥ ನೊಂದವರು ಬಂದಾಗ ಧ್ವನಿಯಾಗಿ ಸರ್ ನೀವು. ಅವ್ರು ಬರೋಕ್ ಮುಂಚೆನೆ ಅವ್ರು ಏನೋ ಒಂದು ಕಷ್ಟದಲ್ಲಿ ಇನ್ನೊಂದ್ರಲ್ಲಿ ಬಂದಿರ್ತಾರೆ. ದಯವಿಟ್ಟು ಈಗ ನಾವು ಆಲ್ಮೋಸ್ಟ್ ಅಲ್ಲಿ ಮಧ್ಯಾಹ್ನದಿಂದ ಕೂತವರು ಸಂಜೆ 6:30 7 ಗಂಟೆಗೆ FIR ಆಗಿದೆ. ಆಗ್ಲಿ ಆಯ್ತು, ನಿಮ್ಮ ಏನೋ ಹೊಸ ಸಿಸ್ಟಮ್ ಬಂದಿದೆ, ಲೇಟ್ ಆಗಿದೆ ಅಂದ್ರೆ, ಆದ್ರೂ ಕೊನೆಯದಾಗಿ ಒಂದು ಏನೋ ಆಗಿದೆ. ಮೊದಲನೇದಾಗಿ ಠಾಣಾಧಿಕಾರಿ ಯಾರಿದ್ರು ಅರುಣ್ ಕುಮಾರ್ ಅವ್ರಿಗೆ ಧನ್ಯವಾದಗಳು. ಬಹುಶಃ ನಿನ್ನೆ ಚಾರ್ಜ್ ತಗೊಂಡಿದ್ರು, ಅದಾದ್ಮೇಲೂ ಏನೋ ತ್ವರಿತಗತಿಯಲ್ಲಿ ನೋಡ್ತೀನಿ ಅನ್ನೋದು ಮಾಡಿ FIR ಮಾಡಿದ್ದಾರೆ. ನಾನು ಇನ್ನೂ ಮುಖ್ಯವಾಗಿ ಹೇಳೋದು, ಇಲ್ಲಿ ಈ ಸಂಸ್ಥೆಯಿಂದ ನೊಂದಿರುವಂತ ಏನ್ SDJ DG ಏನೋ DGF ಏನ್ ಕಂಪ್ನಿಯಿಂದ ನೊಂದಿದ್ದೀರಾ, ಬನ್ನಿ ನಿಮ್ಮ ಸ್ಥಳೀಯ ಠಾಣೆಗಳಲ್ಲಿ ಹೋಗಿ ಏನಿದೆ. Because ಏನಕಂದ್ರೆ ಇದು ಆಲ್ಮೋಸ್ಟ್ ಅಲ್ಲಿ ಬಹುಕೋಟಿ ಹಗರಣನೆ ಅಂತ ಅನ್ಬೋದು. ಯಾಕಂದ್ರೆ ಇವತ್ತೇನು ಯಾರು ಸಾವಿರಾರು ಜನ ಲಕ್ಷಾಂತರ ಜನ ಏನು ನಿಮ್ಮ ಹಣ ಕಳ್ಕೊಂಡಿದ್ದೀರಾ, ಒಡವೆ ಕಳ್ಕೊಂಡಿದ್ದೀರಾ, ನಮ್ಮ ಸ್ಥಳೀಯ KRS ಪಕ್ಷದವ್ರನ್ನ ಭೇಟಿ ಮಾಡಿ ಮತ್ತೆ ಮೂಲ ದಾಖಲಾತಿಗಳು ಇಟ್ಕೊಳ್ಳಿ. ಯಾವ್ದು ಓವರಲ್ ಆಗಿ ಏನು ಆಗಲ್ಲ, ಡಾಕ್ಯುಮೆಂಟೇಶನ್ ಇಟ್ಕೊಳ್ಳಿ ನೀಟಾಗಿ. ಡಾಕ್ಯುಮೆಂಟೇಶನ್ ಇದ್ರೆ ನಿಮ್ಮ ಸ್ಥಳೀಯ ಠಾಣೆಗಳಿಗೆ ನಮ್ಮ KRS ಪಕ್ಷ ಸೈನಿಕರನ್ನ ಭೇಟಿ ಮಾಡಿ ದಯವಿಟ್ಟು ಹೋಗಿ. ಇದು ಇನ್ನೂ ಮುಂದಿನ ಹಂತದಲ್ಲೂ ಇದು ಮಹಿಳಾ ಆಯೋಗಕ್ಕೂ ಹೋಗ್ತಾ ಇದೆ ಒಂದು ಲೆಕ್ಕದಲ್ಲಿ. ಯಾಕಂದ್ರೆ ಅಲ್ಲಿ ಸುಮಾರು ಒಂದು ಆಲ್ಮೋಸ್ಟ್ ಅಲ್ಲಿ 8 80 ಜನ ಹೆಣ್ಮಕ್ಳು ಬೇರೆ ಟೆಲಿಕಾಲರ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಈ ಸಂಸ್ಥೆಯಲ್ಲಿ ಒಂದು ಇನ್ನೂ 40 ಜನ ಕೆಲಸ ಮಾಡ್ತಾ, ಸುಮಾರು ಒಂದು ನೂರಾರು ಜನ ಕೆಲಸ ಮಾಡ್ತಿದ್ದೀರಾ. ಕಾರ್ಮಿಕ ಇಲಾಖೆ ಇದೇನ್ ಕ್ರಮ ಕೈಗೊಳ್ತಾ ಇದೆ, ಹೆಣ್ಣು ಮಕ್ಕಳ ಸುರಕ್ಷತೆ ಏನಿದೆ, ವಹಿವಾಟುಗಳು ಏನಾಗ್ತದೆ, ನಮ್ಮ ಆದಾಯ ತೆರಿಗೆ ಏನ್ ಮಾಡ್ತಾ ಇದೆ ಇಲಾಖೆಗಳು ಎಲ್ಲ ಕೂತ್ಕೊಂಡು ನಾವೇನು ಯಾರ ಮೇಲೂ ದೂರ್ ಬೇಕು ಅಂತ ಯಾವುದೇ ಕಂಪ್ನಿ ಮೇಲಾಗ್ಲಿ ವ್ಯಕ್ತಿಗತವಾಗಿ ನಾವು ಬಂದಿಲ್ಲ. ಅವ್ರು ಮಾಡಿರೋದು ತಪ್ಪು ಅಂತಿದ್ರೆ ಅದು ಕಾನೂನಿನ ಅಡಿಯಲ್ಲಿ ಆ ಚೌಕಟ್ಟುಗಳಲ್ಲಿ ಅವ್ರಿಗೆ ನ್ಯಾಯ, ಅದು ಇನ್ನು ಇವ್ರಿಗೇನು ತಪ್ಪಾಗಿದ್ದು ಅವ್ರಿಗೆ ತಪ್ಪಾಗಿ ಕಾನೂನು ಚೌಕಟ್ಟಲ್ಲಿ ಇರಬೇಕು ನಾವು ಹೊರತು ಇಲ್ಲಿ ಯಾರು ನಾವು ಕಂಪ್ನಿ ಎಂಪ್ಲಾಯ್ಗಳಾಗ್ಲಿ ಇನ್ನೊಂದು ಕಂಪ್ನಿ ವಿರುದ್ಧ ವ್ಯಕ್ತಿಗತ ಏನು ಅಲ್ಲ. ನೀವು ಸರಿ ಮಾಡ್ಕೊಳ್ಳಿ, ನೀವು ಸರಿ ದಾರಿಲಿ ಹೋಗಿ, ಯಾರು ಪ್ರಾಮಾಣಿಕರು ವಂಚನೆಗಳು ಮಾಡಿಕೊಳ್ಕೊಳ್ಬೇಡಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ನಮಸ್ಕಾರ, ಒಳ್ಳೇದಾಗ್ಲಿ ಎಲ್ಲಾರ್ಗು. ಮುಂದೆ ಬನ್ನಿ.
ದೂರದಾರ.
ಎಲ್ಲರೂ ಹೆಲ್ಪ್ ಮಾಡಿ, ಅದನ್ನೇ ನಾನು ಕೇಳ್ಕೊಳೋದು. ಮತ್ತೆ ಯಾರು ಇಟ್ಟಿದ್ರು ಸಹ ಇವರು ಒಂದು ಕಾಂಟ್ಯಾಕ್ಟ್ ಮಾಡಿ ಇದು ಮಾಡಿ.
ಬಂಧುಗಳೇ, ಇಷ್ಟೆಲ್ಲ ಮಾತಾಡಿದಂತಹ ನಮ್ಮ ದೂರದಾರರು ಧನಂಜಯ ಹಾಗೆ ನಮ್ಮ ಶ್ರೀವಾರಿ ನಾಗರಾಜ್ ಅವರನ್ನೆಲ್ಲ ನೋಡಿದ್ರೆ ಆ ವಿಚಾರ ಇಷ್ಟೇ. ನ್ಯಾಯ ಪರವಾಗಿ ನಾವು ನಿಲ್ಲುವಂತಹ ಪಕ್ಷ ಇವತ್ತು ಪೊಲೀಸ್ ಇಲಾಖೆಯನ್ನ ವಿಶ್ವಾಸಕ್ಕೆ ತಗೊಳ್ಬೇಕಾದ್ರೆ ಯಾರನ್ನ ಸಂಪರ್ಕಿಸ್ಬೇಕು ಅಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಹೇಳುವಂತಹ ಸಂದರ್ಭ ಸೃಷ್ಟಿಯಾಗಿದೆ. ಪಾಪ ಯಾಕೆಂದ್ರೆ ಅವರು ಆನೇಕಲ್ನವರು ಮೈಸೂರು ಗುಡಿಗೆ ಬಂದು KRS ಪಕ್ಷ ಐತೆ, ಇಲ್ಲಿ ಇರುವಂತವ್ರು ನಮ್ಗೆ ನ್ಯಾಯ ಒದಗಿಸ್ಕೊಡ್ತಾರೆ ಅಂತ ಬಂದಿದ್ರು. ನಾವು ಮೈಸೂರಿನಲ್ಲಿ ನಮ್ಮ ಏನು ಪ್ರಯತ್ನ ಏನಿದೆ ಆ ಪ್ರಯತ್ನವನ್ನು ಮಾಡಿದ್ದೀವಿ. ಸಾಮಾಜಿಕವಾಗಿ ಕೆಲಸ ಮಾಡುವಂಥದ್ದು, ಇದು ರಾಜಕೀಯ ಪಕ್ಷ ಆದ್ರೂ ಕೂಡ ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ತಾ ಇರುವಂತದ್ದು. ನೀವು JCB ಪಕ್ಷಗಳು ಅಂದ್ರೆ JDS, Congress, BJP ಪಕ್ಷಗಳನ್ನ ಇದುವರೆಗೆ ನೋಡಿದೀರಾ. ಆ ಪಕ್ಷಗಳು ಮಾಡ್ತಾ ಇರುವಂತಹ ಕೆಲಸ ಏನಿದೆ, ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇರುವಂತಹ ಕೆಲಸ ಏನಿದೆ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕು ಅನ್ನೋದಕ್ಕೋಸ್ಕರ ಲೈವ್ ಮುಖಾಂತರ ನಿಮ್ಗೆಲ್ಲ ತಿಳಿಸ್ತಾ ಇದೀವಿ ಮಾಹಿತಿಗಳನ್ನ. ನಾವು ಯಾರ ವಿರುದ್ಧ ಅಲ್ಲ, ನ್ಯಾಯಪರವಾಗಿ ಕೆಲಸ ಮಾಡುವಂತವ್ರು, ಯಾರ ವಿರುದ್ಧ ಯಾರ ಹಂಗಿನಲ್ಲೂ ಇಲ್ಲದಂತಹ ಸಾಮಾನ್ಯ ಜನರು ನಾವು ಕೂಡ ನಿಮ್ಮಂತೆಯೇ ಈ ನಾಡಿನಲ್ಲಿ ನ್ಯಾಯಕ್ಕಾಗಿ ಕೆಲಸ ಮಾಡ್ತಾ ಇರುವಂತಹ ಜನ. ನೀವು ಚುನಾವಣೆ ಸಂದರ್ಭದಲ್ಲೂ ಕೂಡ ಯೋಚನೆ ಮಾಡಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಂತಹ ಪಕ್ಷ ಕೆಲಸ ಮಾಡ್ಬೇಕಾ, ಈ ನಾಡಿಗೆ ಬೇಕಾ ಅನ್ನುವಂಥದ್ದು ನಿಮ್ಮ ಅರಿವಿಗೆ ಬರಬೇಕು. ಚುನಾವಣೆ ಸಂದರ್ಭದಲ್ಲಿ ಮತ ಹಾಕಿ ನಮ್ಮ ಅಭ್ಯರ್ಥಿಗಳು ಯಾವುದೇ ಜಿಲ್ಲೆನಲ್ಲಿ, ತಾಲೂಕಿನಲ್ಲಿ ಈಗ ಬರುವಂತಹ ಕಾರ್ಪೊರೇಷನ್ ಇರ್ಬೋದು, BBMP ಚುನಾವಣೆಗಳು ಇರ್ಬೋದು, ಹಾಗೆ ಏನು TP ZP ಏನಿದೆ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಅಲ್ಲಿ ನಿಲ್ಲುವಂತಹ ನಮ್ಮ ಅಭ್ಯರ್ಥಿಗಳಿಗೆ ನೀವು ಮತ ಹಾಕಿದ್ರೆ ಮಾತ್ರ ಇದು ಮುಂದಿನ ದಿನಗಳಲ್ಲಿ ನ್ಯಾಯಯುತವಾದಂತಹ ಸಮಾಜ ನಮ್ದಾಗುತ್ತೆ, ಸತ್ಯಯುಗಕ್ಕೆ ಕರ್ನಾಟಕ ತೆರೆದುಕೊಳ್ಳುತ್ತೆ ಅಂತಹ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕರಿಸಿ ಈ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ ಬಂಧುಗಳೇ.
ನಮಸ್ಕಾರ.